ಹೊಯೆಲ್ಲ ಹೆಂಗಿದ್ರಿ ದಾನಿ ಕ್ಲೈಂಟ್, ನಮಸ್ಕಾರ. ಇವತ್ತು ನಾನು ನಿಮಗೆ ಯಾವ ದೇವಸ್ಥಾನದ ಬಗ್ಗೆ ಹೇಳ್ತಿದ್ದೀನಿ ಅಂತ ನಿಮ್ಗೆ ಗೊತ್ತಾಗಿರುತ್ತೆ. ಹೌದು, ಕಾರ್ಯಸಿದ್ಧಿ ಆಂಜನೇಯ. ಇಲ್ಲಿ ನಿಜಕ್ಕೂ ನಾನೇ ಒಂದು ಸುಮಾರು 4-5 ಸಲ ಹೋಗಿದ್ದೀನಿ. ನಾನು ಅಂದ್ಕೊಂಡಿದ್ದೆಲ್ಲ ಕಾರ್ಯನೂ ಇಲ್ಲಿ ನೆರವೇರಿದೆ. ಸೊ ನಾನು ಆವಾಗದಿಂದ ಅಂದ್ಕೊತಿದ್ದೆ, ನಮ್ಮ ವೀಕ್ಷಕರಿಗೆ ಕೂಡ ಇದ್ರ ಬಗ್ಗೆ ಹೇಳಬೇಕು, ಈ temple ಬಗ್ಗೆ ತಿಳಿಸ್ಬೇಕು ಅಂತ. ಆದರೆ ಒಂದೇನು ಗೊತ್ತಾ, ಅಲ್ಲಿ ಯಾವುದೇ ರೀತಿ ವೀಡಿಯೋ ಆಗಲಿ ಫೋಟೋ ತೆಗೆಯುವಂಗಿಲ್ಲ. ಸೊ ಅಲ್ಲೇನು ರೂಲ್ಸ್ ಇರುತ್ತೆ, ಅಲ್ಲೇನು ರೆಗ್ಯುಲೇಷನ್ಸ್ ಇರುತ್ತೆ, ಅದನ್ನು ನಾವು ಅಳವಡಿಸಲೇಬೇಕಾಗತ್ತೆ. ಸೊ ನಾನು ಅಲ್ಲಿ ಕೆಲವೇ ಕೆಲವು ಹೊರಗಿಂದ ದೇವಸ್ಥಾನದ ಹೊರಗಡೆ ಏನಿದೆ ಆ ವಿಡಿಯೋ ಮಾತ್ರ ತೆಗಿಯೋಕ್ಕಾಗಿದೆ, ಅಥವಾ ಅಲ್ಲಿನ ಕೆಲವು ಫೋಟೋಗಳನ್ನು ತೋರಿಸ್ತೀನಿ. ಆದರೆ ಇನ್ಫಾರ್ಮೇಷನ್ ನಿಮ್ಗೆ ಕೊಡ್ತೀನಿ, ನೀವು ಮನಸ್ಸಲ್ಲಿ ಅಂದ್ಕೊಂಡಿದ್ದು ಖಂಡಿತ ಆಗುತ್ತೆ ಅನ್ನೋದರಲ್ಲಿ ಎರಡು ಮಾತೇ ಇಲ್ಲ. ಬನ್ನಿ ಹಾಗಾದರೆ ಈ ಒಂದು ಕಾರ್ಯಸಿದ್ಧಿ ಆಂಜನೇಯದ ಸ್ಪೆಷಾಲಿಟಿ ಏನು, ಮನಸ್ಸಲ್ಲಿ ಅಂದ್ಕೊಂಡಿದ್ದು ಆಗಬೇಕಂದ್ರೆ ನಾವಿಲ್ಲಿ ಏನೇನು ಮಾಡಬೇಕು, ಇವತ್ತಿನ ಎಪಿಸೋಡಲ್ಲಿ ಹೇಳ್ತೀನಿ.
ಮನುಷ್ಯನ ಜೀವನ ಒಂಥರ ಏಳು ಬೀಳು ಇದ್ದಿದ್ದೆ. ಒಮ್ಮೊಮ್ಮೆ ತುಂಬ ಖುಷಿಲಿರ್ತೀವಿ, ಒಮ್ಮೊಮ್ಮೆ ತುಂಬ ಕಷ್ಟದಲ್ಲಿರ್ತೀವಿ. ಈ ಮನುಷ್ಯ ಹೆಂಗಂದರೆ ತುಂಬ ಖುಷಿಲಿದ್ದಾಗ ಅವ್ನು ಯಾರನ್ನು ನೆನ್ಪು ಮಾಡ್ಕೋತಾನೋ ಇಲ್ವೋ ಗೊತ್ತಿಲ್ಲ, ಕೇಳೋದೆಲ್ಲ ಸಿಗ್ತಿರುತ್ತೆ, ದುಡ್ಡು ಬೇಕಾದಷ್ಟಿರುತ್ತೆ, ಅವನ ಪಾಡಿಗೆ ಅವ್ನು ತೆಲ ಆಡ್ತಿರ್ತಾನೆ. ಅದೇ ಕಷ್ಟ ಬಂದಾಗ ಫಸ್ಟ್ ಅವ್ನು ಹೋಗೋದೇ ಎರಡು, ಒಂದಾ ಜ್ಯೋತಿಷ್ಯಗಳ ಬಳಿ ಹೋಗಿ ಏನಕ್ಕೆ ನಮ್ಮ ಭವಿಷ್ಯ ಹಿಂಗಾಗ್ಬಿಡ್ತು ಅಂತ ಕೇಳ್ತಾನೆ, ಇಲ್ಲ ಅಂದರೆ ದೇವರೇ ಅಂತ ನಾವು ಮೊರೆ ಹೋಗೋದೇ ಫಸ್ಟು ಆಂಜನೇಯನ ಬಳಿ. ಅಂತೂ ತುಂಬ ಕಷ್ಟ ಬಂದಾಗ ನಾವಂತೂ ಮೊರೆ ಹೋಗೋದು, ಬಾಸ್ ಆಂಜನೇಯ ಹೆಲ್ಪ್ ಮಾಡಪ್ಪ ಅಂತ. ಆ ಥರ ಕರ್ನಾಟಕದಲ್ಲಿ ಸಾಕಷ್ಟು ಆಂಜನೇಯ ದೇವಸ್ಥಾನಗಳಿವೆ. ಪ್ರತಿಯೊಂದು ದೇವಸ್ಥಾನಕ್ಕೂ ಅದರದೇ ಆದ ನೀತಿಗಳಿರ್ತವೆ, ಅಲ್ಲಿ ಕಾರಣಿಕತೆಯನ್ನು ಸಾರುವಂತಹ ಕೆಲವು ಕಥೆಗಳು ಅಲ್ಲೂ ಇರ್ತವೆ. ಇವತ್ತು ನಾನು ನಿಮಗೆ ತೋರ್ಸೋಕೆ ಹೊರಟಿರುವಂಥದ್ದು ಬೆಂಗಳೂರಿನ ಅತಿ ಪ್ರಸಿದ್ಧವಾದ anjuneya temple, ಅದೇ ಕಾರ್ಯಸಿದ್ಧಿ ಹನುಮ ದೇವಸ್ಥಾನ.
ಹೆಸರೇ ಸೂಚಿಸುವಾಗೆ ಕಾರ್ಯಸಿದ್ಧಿ ಹನುಮ ಅಂದರೆ ನೀವು ಅಂದ್ಕೊಂಡ ಎಲ್ಲ ಕಾರ್ಯ ಇಲ್ಲಿ ಈಡೇರುತ್ತೆ, ಅದು ಕೇವಲ 16 ದಿನದಲ್ಲಿ. ಹಾಗಾದರೆ ಏನು ಮಾಡಬೇಕು? ಮೊದಲನೇದಾಗಿ ನೀವು ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತೀರಲ್ಲ ಅದನ್ನು ದೇವರ ಮುಂದೆ ಇಡಬೇಕು. ಆಮೇಲೆ ಇಲ್ಲೇ ಕೌಂಟ್ರಲ್ಲಿ ನಿಮಗೊಂದು ಸಿಪ್ಪೆ ಸಮೇತ ಇರುವಂತಹ ಒಂದು ಕಾಯಿ ಕೊಡ್ತಾರೆ. ಆ ಕಾಯನ್ನು ತೆಗೆದುಕೊಂಡು ಹೋಗಬೇಕು. ಆಮೇಲೆ ಒಂದು ದಾರ, ಅದೇ ರೀತಿ ಒಂದು ದೇವರ ಮಂತ್ರ ಪಠಣಕ್ಕೆ ಒಂದು ಫೋಟೋ ಕೂಡ ಕೊಡ್ತಾರೆ. ಇದನ್ನೆಲ್ಲ ಇಟ್ಕೊಂಡು ದೇವ್ರ ಮುಂದೆ ಕುತ್ಕೋಬೇಕು. ಆವಾಗ ಅಲ್ಲಿ ಪೂರ್ಣ ಫಲ ಮಾಡ್ತಾರೆ. ಆ ಟೈಮಲ್ಲಿ ನೀವು ಮನಸ್ಸಲ್ಲಿ ಅಂದ್ಕೊಂಡಿದ್ದೇನಿದೆ ಅದನ್ನು ಭಕ್ತಿಪೂರ್ವಕವಾಗಿ ದೇವ್ರ ಮುಂದೆ ಇಡಬೇಕು. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಥರದ ಒಂದು ಕಾಯಿ ಕೊಡ್ತಾರೆ. ಅದರಲ್ಲೇ ನಿಮಗೆ ಆ ಕಾಯಿ 16ನೇ ದಿನ ಯಾವಾಗ ನೀವು ಆ ಕಾಯನ್ನು ಬಿಚ್ಚಬೇಕು ಅನ್ನೋ ಡೇಟು ಬರೆದಿರ್ತಾರೆ, ಆ ಕಾಯಿ ನಂಬರು ಬರೆದಿರ್ತಾರೆ.
ಸೊ ನಾನು ನಿಮ್ಗೆ ಹೇಳಿದೆ, ಅದೇ ರೀತಿ ನೋಡಿ ಈ ಥರ ಒಂದು ದಾರ ಕೊಡ್ತಾರೆ ನಿಮಗೆ. ಇದು 16 ದಿನವೂ ನಿಮ್ಮ ಕೈಯಲ್ಲಿರಬೇಕು. ಯಾವಾಗ ನಿಮ್ಮದು ಫಲಗಳು ಮುಗಿಯುತ್ತೆ ಅಂದರೆ 16ನೇ ದಿನ ಏನು ಮುಗಿಯುತ್ತಲ್ಲ ಆಮೇಲೆ ಇದನ್ನು ತೆಗಿಬೇಕಾಗುತ್ತೆ. ಅಲ್ಲಿವರೆಗೂ ಈ ಒಂದು ದಾರ ನಿಮ್ಮ ಕೈಯಲ್ಲಿ ಇರಲೇಬೇಕಾಗುತ್ತೆ.
ಕಾಯಿ ಕಟ್ಟೋದು ಅಷ್ಟೇ, ನಿಮಗೆ ನಂಬರ್ ಹೆಂಗೂ ಕೊಟ್ಟಿರ್ತಾರಲ್ವ, ಅದೇ ರೀತಿ ರ್ಯಾಕು ಕೊಟ್ಟಿರ್ತಾರೆ. A to Z ವರೆಗಿರುತ್ತೆ. ಇಂಥ ರ್ಯಾಕಲ್ಲಿ ಇಂಥ ನಂಬರ್ ಕಾಯಿ ಈ ಥರ ಅಂತ ನೋಡಿ. ಇಲ್ಲಿ ಈ ಥರ ನೀವು ಕಟ್ಬಿಟ್ರೆ ನಿಮ್ಗೆ ಹುಡ್ಕೋದಂತೂ ಏನೂ ಕಷ್ಟನೇ ಆಗಲ್ಲ. ನಂಬರ್ ಇರುತ್ತೆ, ನಂಬರ್ ನಿಮ್ಗೆ ಅಲ್ಲೊಂದು ಸ್ಲಿಪ್ಪಲ್ಲಿ ಕೊಡ್ತಾರೆ, ಅದರಲ್ಲೂ ಬರೆದು ಕೊಟ್ಟಿರ್ತಾರೆ. ರ್ಯಾಕು ನಿಮ್ಗೆ ಗೊತ್ತಿರುತ್ತೆ. ಇದಿಷ್ಟು ಮಾಡಿ ಭಕ್ತಿಪೂರ್ವಕವಾಗಿ ದೇವರಿಗೆ ನಮಿಸಬೇಕು. ಇವಾಗ ನಿಮಗಿರೋ ಮುಂದಿನ ಕೆಲಸ ಏನು? 16 ದಿನಗಳಲ್ಲಿ ನೀವು ಇನ್ನೇನೇನು ಮಾಡಬೇಕು?
ತಮಸ್ವಿನ್ ಕಾರ್ಯನಿರ್ಯೋಗಿಯ ಪ್ರಮಾಣಂ ಹರಿಸತ್ತಮ ಹನುಮನ್ ಯತ್ನಮಾಸ್ತಾಯ ದುಃಖಕ್ಷಯ ಕರೋಭವ ಅಂತ. ಇದನ್ನು ನೀವು 108 ಸಲ ದಿನ ಹೇಳಬೇಕು. ಇವಾಗ ನಿಮ್ಗೆ ಅನ್ಕೋಬೋದು, ಇಷ್ಟು ದೊಡ್ಡ ಮಂತ್ರ 108 ಸಲ ಹೆಂಗಪ್ಪ ಹೇಳೋದು, ಮರ್ತೋಗುತ್ತೆ, ಓದೋಕ್ಕೇನಾದರೂ ಇದ್ದರೆ ಚೆನ್ನಾಗಿರೋದು ಅಂತ. ನಿಮ್ಗೆ ಅಲ್ಲಿ ದೇವಸ್ಥಾನದಲ್ಲೂ ಆ ಮಂತ್ರವನ್ನು ಹಾಕಿದರೆ ನೀವು ಅಲ್ಲೇ ಫೋಟೋ ಹಿಡ್ಕೊಂಡು ಬರ್ಬೋದು. ಇಲ್ಲ ಅಂದರೆ ತಲೆ ಕೆಡಿಸ್ಕೊಳ್ಳುವಂಥದ್ದು ಏನಿಲ್ಲ. ಯಾಕಂದರೆ ನೀವು ದೇವರಿಗೆ ಏನು ಪೂಜೆ ಮಾಡ್ತೀರಲ್ಲ, ಆವಾಗ ನಿಮಗೆ ಒಂದು ದಾರ ಕೊಡ್ತಾರೆ, ಕಾಯಿ ಕೊಡ್ತಾರೆ, ಅದ್ರ ಜೊತೆಗೆ ಒಂದು ಫೋಟೋನು ಕೊಡ್ತಾರೆ. ಆ ಫೋಟೋದ ಹಿಂದ್ಗಡೆನೆ ನಿಮಗೆ ಮಂತ್ರ ಕೂಡ ಇದೆ. ಒಂದು ನಿಮಿಷ ನಿಮ್ಗೆ ತೋರಿಸ್ತೀನಿ ನೋಡಿ. ಈ ಥರ ನಿಮಗೆ ಫೋಟೋ ಕೊಡ್ತಾರೆ, ಈ ಥರ ಫೋಟೋ ಇದೆ. ಈ ಫೋಟೋನ ನೀವು ಡೈಲಿ ದೇವ್ರದ ಮುಂದೆ ಇಟ್ಟರೇನು ಒಳ್ಳೆಯದೇ. ಅದೇ ರೀತಿ ಈ ಫೋಟೋದ ಹಿಂದ್ಗಡೆನೆ ನಿಮಗೆ ಮಂತ್ರ ಕೂಡ ಇದೆ. ಸೊ ಆರಾಮ್ಸೆ ಇದನ್ನು ಓದ್ಕೊಂಡು ಹೇಳ್ಬೋದು. ನೀವೇನೊಂದು 2-3 ಸಲ ಹೇಳ್ಬಿಟ್ರೆ ನಿಮಗೆ ಮಂತ್ರನೇ ಬಾಯರ್ಟ್ ಬಂದುಬಿಡುತ್ತೆ. ಬಟ್ ಅದನ್ನು ಮಾತ್ರ ದಿನ ಅಂದರೆ ದಿನ 108 ಸಲ ಹೇಳಲೇಬೇಕು, ಒಂದಿನವೂ ಮಿಸ್ ಆಗಬಾರ್ದು. ನೀವು ಒಂದು 3-4 ಸಲ ಹೇಳಿದಾಗ ನಿಮಗೆ ಆರಾಮಾಗಿ ಬರುತ್ತೆ. ತಮಸ್ವಿನ್ ಕಾರ್ಯನಿರ್ಯೋಗಿ ಪ್ರಮಾಣಂ ಹರಿಸತ್ತಮ ಹನುಮನ್ ಯತ್ನುಮಾಸ್ತಾಯ ದುಃಖಕ್ಷಯ ಕರೋಭವ.
ನೋಡಿ, ಅದಿದೆ ಮಂತ್ರ. ಅಲ್ಲಿಗೆ ನೀವೇನೆಲ್ಲ ಮಾಡ್ದಂಗೆ ಆಯ್ತು ಹೇಳಿ. ಇವಾಗ ಕಾಯಿ ಕಟ್ಟಿದ್ದೀರಿ, ಕಾಯಿ ಕಟ್ಟಾಯಿತು, ದಾರ ಕಟ್ಕೊಂಡಾಯಿತು, ಈ ಫೋಟೋ ಕೊಡ್ತಾರೆ. ಇದನ್ನು ಅವತ್ತಿನಿಂದ ಬಂದು ಇದರಲ್ಲಿರುವ ಮಂತ್ರವನ್ನು ದಿನಾ 108 ಸಲ ಹೇಳಬೇಕು. ಇದರ ಮಧ್ಯ 16 ದಿನದಲ್ಲಿ ನೀವು 4 ಸಲ ಹೋಗ್ಬಿಟ್ಟು ಆಂಜನೇಯನಿಗೆ 16 ಸುತ್ತು ಬರಬೇಕು. ಕೇವಲ 4 ಸಲ. ಮೊದಲೇ 4 ಸಲ ಹಾಕಿದ್ರೂ ತೊಂದರೆ ಇಲ್ಲ, ಆ ಮಿಡ್ಲಲ್ಲಿ ಒಟ್ಟು 4 ಸಲ 16 ಸುತ್ತು ಬರಬೇಕು. ನೀವು ಮನಸ್ಸಲ್ಲಿ ಅಂದ್ಕೊಂಡಿರೋದು ಈ 16-18 ದಿನದ ಒಳಗೆ ಈಡೇರುತ್ತೆ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ, ಈ ಟೈಮಲ್ಲಿ ಧೂಮಪಾನ ಮದ್ಯಪಾನ ಮಾಡಬಾರ್ದು.
ಆಮೇಲೆ ನಾನ್ ವೆಜ್ ಖಂಡಿತ ಅವಾಯ್ಡ್ ಮಾಡಬೇಕು. ಇದಿಷ್ಟು ಮಾಡಿ 16ನೇ ದಿನ ನಿಮ್ಗೆ ಅಲ್ಲಿ ಡೇಟ್ ಕೊಟ್ಟಿರ್ತಾರೆ ಯಾವಾಗ ಕಾಯಿ ಬಿಚ್ಚಬೇಕು ಅಂತ. ಆ ದಿನ ಹೋಗ್ಬಿಟ್ಟು ಕಾಯಿ ಬಿಚ್ಚಿ ಆ ಕಾಯಲ್ಲಿ ಸ್ವೀಟ್ ಮಾಡಿ ನಿಮ್ಮ ಕುಟುಂಬಸ್ಥರಿಗೆ ಹಂಚಿಬಿಟ್ರಿ ಅಂದ್ಕೊಳ್ಳಿ, ನಿಮ್ಮ ಸಕಲ ಇಚ್ಛೆಗಳು ಈಡೇರೋದ್ರಲ್ಲಿ ಎರಡು ಮಾತೇ ಇಲ್ಲ. ಇಲ್ಲ ಇನ್ನೂ ನಿಮಗಿದರ ರೂಲ್ಸ್ ಅರ್ಥ ಆಗಿಲ್ಲ ಅಂದ್ಕೊಳ್ಳಿ, ನಿಮಗೆ ದೇವಸ್ಥಾನಕ್ಕೆ ಎಂಟ್ರಿ ಆದ ಕೂಡಲೇ ಅಲ್ಲಿ ಪದ್ಧತಿಗಳನ್ನು ಬರೆದಿದ್ದಾರೆ, ಏನೇನು ಮಾಡಬೇಕು ಅನ್ನೋದನ್ನು ನೀಟಾಗಿ ಬರೆದಿದ್ದಾರೆ. ನಾನು ಕೂಡ ನಿಮಗೆ ಈ ವಿಡಿಯೋದಲ್ಲಿ ಇನ್ನೊಂದು ಸಲ ಅದನ್ನು ತೋರಿಸ್ತೀನಿ ನೋಡಿ, ಒಂದು ನಿಮಿಷ ನೋಡಿ. 16 ದಿನ ಏನೇನು ಮಾಡಬೇಕು ಅನ್ನೋದನ್ನು ಇಲ್ಲಿ ಹಾಕಿದ್ದಾರೆ. ಇದು ನಿಮಗೆ ಅಲ್ಲಿ ದೇವಸ್ಥಾನದಲ್ಲಿ ಕೂಡ ಹಾಕಿದ್ದಾರೆ. ಸೊ ನಿಮಗೆ ಕಷ್ಟ ಅಂತೂ ಖಂಡಿತ ಆಗೋದಿಲ್ಲ.
ನೋಡಿದ್ರಲ್ಲ, ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ನಾನು 100% ಹೇಳ್ತೀನಿ, ನೀವೊಂದು ಈ 16 ದಿನದಲ್ಲಿ 4 ಸುತ್ತು ಹಾಕೋದ್ರೊಳಗೆ ಹೆಚ್ಚಾಗಿ ನಿಮ್ಮ ಆಸೆಗಳು ಈಡೇರ್ಬಿಡ್ತವೆ. ಈಡೇರಿಲ್ಲ ಅಂದ್ಕೊಳ್ಳಿ, ಆ ವಿದಿನ್ 2-3 ಡೇಸ್ ಒಳಗಂತೂ ಖಂಡಿತ ನೀವು ಮನಸ್ಸಲ್ಲಿ ಅಂದ್ಕೊಂಡಿದ್ದು ಹಾಗೇ ಆಗುತ್ತೆ. ನಾನು ನಿಮ್ಗೆ ಆವಾಗಲೇ ಹೇಳಿದೆ, ನಾನೊಂದು 4-5 ಸಲ ಕಾಯಿ ಕಟ್ಟಿದಾಗ ನಾನು ಏನೇನು ಅಂದ್ಕೊಂಡಿದ್ನೋ ಅದೆಲ್ಲ ಈಡೇರಿದೆ. ಆವಾಗಲಿಂದ ಅನ್ಕೋತಿದ್ದೆ ಈ ದೇವಸ್ಥಾನದ ಬಗ್ಗೆ ತಿಳಿಸ್ಬೇಕು ನಮ್ಮ ವೀಕ್ಷಕರಿಗೂ ಅಂತ. ಸೊ ದೇವಸ್ಥಾನನೂ ಈಗ ಹೊಸದಾಗಿ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಬೆಳಿಗ್ಗೆ 5:30 6 ಗಂಟೆಗೆ ಓಪನ್ನು ಆಗುತ್ತೆ. ಕಾಯಿ ಕಟ್ಟೋದಾದರೆ ನೀವು ಒಂದು 8:30 9 ಗಂಟೆ ಹಂಗೆ ಹೋಗಬೇಕಾಗುತ್ತೆ. ಇದರ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಷನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿದ್ದೀನಿ. ಇನ್ನಂತೂ ತಡ ಮಾಡಬೇಡಿ, ನಿಮ್ಮೆಲ್ಲ ಕಷ್ಟಗಳು ಈ ದೇವಸ್ಥಾನಕ್ಕೆ ಹೋಗಿ ಕಾಯಿ ಕಟ್ಟಿದ್ರೆ 16 ದಿನದಲ್ಲಿ ಖಂಡಿತ ಈಡೇರುತ್ತೆ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ. 16 ದಿನ ಹೋದ್ಮೇಲೆ ನಿಮ್ಮ ಆಸೆ ಎಲ್ಲ ಈಡೇರುತ್ತಲ್ಲ, ಆವಾಗ ನೀವೇ ನೆನಪು ಮಾಡ್ಕೋತೀರಾ ಕಪಿಲ್ ಡೆಸ್ಟಿನೇಷನಲ್ಲಿ ತೋರಿಸಿದಂತಹ ಈ ಒಂದು ದೇವಸ್ಥಾನ ತುಂಬಾ ಅದ್ಭುತವಾಗಿದೆ, ಈ ಫಸ್ಟ್ ಸ್ವೀಟನ್ನು ಕಪಿಲ್ಗೂ ಕೊಡಬೇಕು ಅಂತ. ಸೊ ಮುಂದಿನ ವಾರ ಇನ್ನೊಂದು ಸೂಪರ್ ಡೂಪರ್ ಎಪಿಸೋಡ್ನೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಎಲ್ಲರಿಗೂ ಖುಷಿಯಾಗಿರಿ, ನಗ್ತಾ ಇರಿ. Take care, bye.